ಶೋರೂಮಕ್ಕೆ ಹೋಗಿ ಒಂದು ಗಾಡಿ ಖರೀದಿ ಮಾಡಬೇಕಾದ್ರೆ ಶೋರೂಮ್ದವ್ರು ಡೈರೆಕ್ಟ್ ಹಂಗೆ ಗಾಡಿ ಕೊಡಂಗಿಲ್ರಿ ಅವರು.
ಹಾ ಏನ್ ಮಾಡ್ತಾರ?
ಮೊದಲಿ ಒಂದು ಆಸ್ತಿ ಏನೈತಿ ಕೇಳ್ತಾರ, ಮತ್ತು ನಾಳೆ ಇವಂಗ ಲೋನ್ ಮುಟ್ಸೋದಾಗಲಿಕ್ಕಂದ್ರೆ ಅದನ್ನೇ ಬಂದು ಹಚ್ಕೊಂಡು ಹೋಗ್ತಾರ ಅವ್ರ ಹೆಸರಲ್ಲಿ ಅವರು.
ಯಾಕ? ಹಾ
ಮನೆಯಲ್ಲಿ ದೇವರಿದ್ದ ಮರೆತ ಮರುವಿಗೆ ಬಿದ್ದ ಸಿಗಬಾವದೋ ಆಗಿ.
ಹೊರಗ ಹುಡುಕಿದರೆ ಅಲ್ಲಿ
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರುವಿಗೆ ಬಿದ್ದ
ಹೊರಗ ಹುಡುಕಿದರೆ ಅಲ್ಲಿ
ಸಿಗಬಾವದೋ ಆಗಿ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ
ಮಾತಾಡಿದಂಗ ಅಲ್ಲ ಇದು
ಈ ಭವ್ಯ. ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ
ಮಾತಾಡಿದಂಗ ಅಲ್ಲ ಈ ಭವ್ಯ.
ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ
ಹಾಡತಾರ ಅಂದ ಕಾವ್ಯ
ಹೇಳದೊಂದ ಕಾವ್ಯ. ನಾನ್ಯಾರು ಎಲ್ಲಿಗೆ ಹೋಗೋ
ಇದನ್ನ ಅರಿಬೇಕು ಅರಿಬೇಕು ಅರಿಬೇಕು.
ಅಹಂಕಾರ ಬೀಜ ಹುರಿಬೇಕು. ದೃಢ ಭಕ್ತಿಯಿಂದ ನೀತಿ
ತ್ರಿಕಾಲದಲ್ಲಿ ದುಡಿಬೇಕು ದುಡಿಬೇಕು ದುಡಿಬೇಕು.
ನೀನು
ನಾವು ಒಂದೇ ಮಾರ್ಗ ಹಿಡಿಬೇಕು. ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನ್ನಂತೆ
ತನ್ನಂತೆ ಪರರೆಂದು ಭಾವಿಸಿ ನಡೆದ
ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ತಟ್ಟಲ.
ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದಾರ ಹುಡುಕಿದರಲ್ಲಿ ಸಿಗಬಾವದು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ, ಏನು ತಿಳಿಯದೆ ಮುಂದ
ಉಳಿಯಾದೆ ಹೊಳೆಯಾದೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಪಾಯ್ದೆ ಮಾಡಿ ಕೊರು ಮರೆಯದೆ, ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರ ಆ ಬೆಂಕಿ ನಿನ್ನ ಕೈಗೆ.
ಭಾವನೆ
ಏನ್ ಹೇಳ್ಯಾರ ನೋಡಪ್ಪ ಗಂಡ ಹಾಡೋರು, ಪರಮಾತ್ಮನ ಬೆಳೆಸಲಕ್ಕ ಬಂದಾರಿ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ ಪರಮಾತ್ಮ.
ಹಾ ಹೌದು ಹೇಳ್ಯಾರ.
ಅಲ್ರಿ ನಮ್ಮ ಶರಣಬಸಪ್ಪ ಕಾಕಾರ, ಬೇಡಿದವ್ರಿಗೆ ಬೇಕಾದ ಪರಮಾತ್ಮ ಕೊಡ್ಬೇಕಾದ್ರೆ ಮ ಇಲ್ಲಿ ಬಂದು ಹಾಡಿಕೆ ಮಾಡೋದೇನು ಕೊಳಂಬಿದ್ದಿತ್ತು.
ಹಾ ಹಾ ಅಲ್ಲೇ ಕೊಂಡಿರ್ಬೇಕಾಗಿತ್ತತಿ.
ಮನ್ಯಾಗ ದೇವ್ರ ದೇವ್ರ ಪರಮಾತ್ಮ ಪರಮಾತ್ಮ ಅನ್ಕೋತ ಕುಂಡ್ರಬೇಕು. ಬರಗುಡಿ ಊರಾಗಿನ ರೊಕ್ಕ ಬರ್ತಿತ್ತು ನನ್ನ ಮನೆಗೆ ನೋಡ್ತಿದ್ನಿ.
ಕೊಡ್ತಾನ ಕೊಡ್ತಾನ, ಏ ದುಡಿಕೆ ಬೇಕಲ್ಲ.
ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡುಕಿ ಹಂಗ ಪಗಾರ ಹಿಡುಕಿ.
ಹೆಂಗ? ಹೌದು ಮತ್ತ,
ಚತ್ಯಾನ ಇಲ್ಲಿ ಹಾಡಿಕೆ ಮಾಡಿದೀವಿ ಅಂದ್ರೆ ಸಂಜೆ ಮಾಡಿ ನಮ್ಮ ಪಗಾರ ಕುಡ್ರತ ಕೇಳಾಕ ನಾವು ಮಾಲಕರಾದೀವಿ ಬಡು ಬರಗುಡಿ ಊರಾಗ.
ಹೌದು ಮತ್ತ.
ಮತ್ತು ಇಲ್ಲಿ ಹಾಡಿಕೆ ಮಾಡಿ ಇಲ್ಲಿ ಹಾಡಿಕೆ ಮಾಡಿ ಹೋಗಿ ಬರುಡಲ್ ಊರ ರೊಕ್ಕ ಕೇಳಂದ್ರ ಕೊಟ್ಟಾರನ?
ಹಾ ಅವ್ರ್ಯಾಂಗ ಕೊಡ್ತಾರ? ದುಡಿಕೆ ಇಲ್ಲೇ ಆಗಿರ್ತೈತಿ.
ದುಡಿಕಿ ಇಲ್ಲಿ ಆಗ್ಯದ, ಪಗಾರ ಅವ್ರ್ಯಾಕ ಕೊಟ್ಟಾರು?
ಹಾ ಹಾ ಹಾ
ಹಂಗ ನೋಡ, ಯಥಾ ಭಕ್ತಿ ತಥಾ ದೇವ, ಹೆಂಗ ಭಕ್ತಿ ಐತಿ ಹಂಗ ದೇವ್ರದಾನ, ಹೆಂಗ ದುಡಿಕೈತಿ ಹಂಗ ಪಗಾರ ಹಿಡಿದೈತಿ.
ಹಾ ಹಂಗ ದುಡಿಕಿ ದುಡ್ದವಂಗ ಪಗಾರ.
ಕಾಯಕವೇ ಕೈಲಾಸ,
ಹಾ
ಕಾಯಕ ಮಾಡಿದಂಗ ತಾನ ಸಿಗ್ತೈತಿ ಅದ ಕೈಲಾಸ.
ಹಾ
ಹಂಗ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳತ್ಯಾರ.
ಹೇಳ ಅತ್ಯಾರ.
ಬೇಡಿದವ್ರಿಗೆ ಬೇಕಾದ ಕೊಡ್ಬೇಕಾದ್ರ ಬರೇ ಒಂದು ನಮ್ಮ ನಿಮ್ಮ ಮಾತು ಇಲ್ಲಿದ ವಿಚಾರ ಮಾಡೋಣ್ರಿ.
ಹೆಂಗ?
ಒಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಶೋರೂಮಕ್ಕೆ ಹೋಗಿ ಒಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಶೋರೂಮ್ದವ್ರು ಡೈರೆಕ್ಟ್ ಹಂಗ ಗಾಡಿ ಕೊಡಂಗಿಲ್ರಿ ಅವ್ರು.
ಹಾ ಹಾ ಏನ್ ಮಾಡ್ತಾರ?
ಮೊದಲಿ ಒಂದು ಆಸ್ತಿ ಏನೈತಿ ಕೇಳ್ತಾರ, ಮತ್ತು ನಾಳೆ ಇವಂಗ ಲೋನ್ ಮುಟ್ಸೋದಾಗಲಿಕ್ಕಂದ್ರೆ ಅದನ್ರೇ ಬಂದು ಹಚ್ಕೊಂಡು ಹೋಗ್ತಾರ ಅವ್ರ ಹೆಸರಲ್ಲಿ ಅವ್ರು.
ಯಾಕ? ಹಾ ಹಾ ಆಸ್ತಿ
ಹಿಂದೆ ಏನ್ರಿ ಇದ್ದರ್ನು ಮುಂದೆ ಕೊಡ್ಲಾಕ ಬರ್ತೈತಿ.
ಹಾ ಇವಂಗ ಬೇಕಲ್ಲ ಪರಮಾತ್ಮಾಗ
ಹಂಗ ಹಿಂದೆ ನಿನಗೇನ್ರೆ ಹೊಲ ಜಾಸ್ತಿ ಇತ್ತು, ಮನಿ ಒಂದು ನೀಟಿತ್ತಂದ್ರೆ ಅದನ್ನ ಕೊಟ್ಟರೆ ಲೋನ್ ಮುಟ್ಸ್ಯಾನ ಭರೋಸಾ ಇರ್ತೈತಿ, ನಿನಗ ಅವ್ ಕೊಡ್ತಾನ ಶೋರೂಮ್ ಅದಾವ ಗಾಡಿ.
ಇರ್ತೈತಿ, ಕೊಡ್ತಾರ. ಹಾ
ಮ ಪರಮಾತ್ಮ ಎಲ್ಲರಿಗೆ ಕೊಡ್ತಾನ ಅಂತ ಹೇಳ್ತೀರಿ, ಐತೆ ನೀವು ತ್ಯಾಕ ಕೊಡ್ಲಾಕತ್ತು ನನಗೆ ಬೇಕಾಗ್ಯದ ಅಲ್ರಿ.
ಅವನದ ಹಿಂದೆ ಏನೈತಿ? ಅವನ ತಲೆ ಏನಿಲ್ಲ. ಹಾ
ವರ್ಷಾತ್ ನೋಡ್ತೀವಿ ನಾವು ಬಿ, ಅವಂಗ ಕೊಟ್ರ ನಮ್ಮ ಶರಣಪ್ಪ ಕಾಕಾಗಿಲ್ಲ, ಶರಣಪ್ಪ ಕಕ್ಕ ಕೊಟ್ರ ಪರಮಾತ್ಮ ಆಗಿಲ್ಲ, ಒಂದ ದೋತ್ರ ಉಡ್ತಾರ ಇವರು ನಾಲ್ಕು ಮಂದಿ.
ಹಾ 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 ಹಾ
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಆ ಕೊಡವಂಗಂತೂ ಮೊದಲ ಇಲ್ಲ.
ಇಲ್ಲ ಅವ್ರ ಅದಾರ. ಹೆಂಗ?
ಮೈಯೆಲ್ಲ ಹುಲಿ ಚರ್ಮ ಸುತ್ತಕೊಂಡು ಬೂದಿ ಬಡ್ಕೊಂಡು ಸುಡಗಾಡದೊಳಗ ತಿರುಗತತ್ರಿ, ಕೈಯಾಗ ಒಂದ್ ತ್ರಿಶೂಲ್ ಹಿಡ್ಕೊಂಡ.
ಹಾ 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 ಪರಮಾತ್ಮ ಎದರ್ಲೆ ಕೊಡವ.
ಅವೇನು ಕೊಡ್ತಾನ ನನಗೆ? ಕುಡುದಾಗದ ನಿಂದ ಅಲ್ಲ, ಬೇಡುದಾಗದ ನಿಂದ, ನೀಡುದಾಗದ ನಂದ.
ಹಾ ಹೆಂಗ?
ನೋಡ, ಈಗ ಮನೆಗೆ ಬರೇ ಒಬ್ಬ ಜಂಗಮ ಬಂದಾನಪ್ಪ ಜೋಳಿಗೆ ಹಾಕೊಂಡಂದ್ರೆ ನೀಡ್ರಿ ಅಪ್ಪ ಅನ್ನಂಗಿಲ್ಲ ಅವ ಬಂದಾವ.
ಹಾ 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 ಯಾಕ?
ಯವ್ವ ನೀಡ್ರಿ, ಯವ್ವ ಅಂದಾಗನ ಜೋಳಿಗೆ ತುಂಬೋದೈತಿ.
ಯವ್ವ ನೀಡ್ರಿ. ಹೌದು.
ಯಾಕ್ರಿ ಗುರುಗಳ?
ಹಾ ಹಾ ಹಾ
ಬರೋಬ್ಬರಿ ಐತಿ ಗುರುಗಳು, ಅವ್ರು ಮಾಡ್ತಾರದ ಅಂದಾಗದ. ಹಂಗ ಯವ್ವ ಅಂದಾಗನ ಜೋಳಿಗೆ ತುಂಬುತ್ತದ, ಯಪ್ಪ ಅಂದ ನೋಡಿ ಜೋಳಿಗೆ ತುಂಬಂಗಿಲ್ಲ.
ಹಾ ಹಾ ಯಪ್ಪನತಿಲ್ ಇಲ್ಲ.
ಯಾಕಂದ್ರೆ ಅಪ್ಪನ ತ್ಯಾಕ ಐತಿ ಕರೆ, ಕೊಡುವಂತ ಮನಸ್ಸು ಬೇಕಲ್ಲ ಒಳಗ.
ಹಾ
ನೀ ಎಲ್ಲ ರಗಡ ಹೊರಗ ಕಾರಬಾರ ಕರೆ, ನಡಬರಕ ಮನ್ಯಾಗ ನಮ್ದ ಕಾರಬಾರ ಹೆಣ್ಮಕ್ಳದ.
ಹಾ ಹೌದು ಹೌದು.
ನೀವು ಊರಾಗ ಅಗದಿ ಅದೇನತ್ತಾರಲ್ಲ, ಊರಾಗ ಪೋಜಾರ ಕರೆ ಮನ್ಯಾಗ ಹೆಣ್ತಿ ಕೈಯಾಗ ಬಂದು ಪಿಂಜಾರ ಆಗ್ಲಕ್ಕ ಬೇಕು.
ಹಾ ಹಾ ನಡೀಲಿ. ಹಾ
ಅದಕ್ಕೆಪ್ಪ ಅವರು ಭಾಳ ಶಾಣೆ ಅದಾರ್ರಿ.
ಅದಾರ.
ಪರಮಾತ್ಮನ ಬೆಳೆಸಲಕತ್ತೀರಿ ಅಂದ್ರೆ ಬೆಳಸ್ರಿ, ಬ್ಯಾಡ ಅಂದಿಲ್ಲ.
ಹಾ
ನೀರ ನಿರಾಕಾರ ಅಚ್ಚಿ ಕಡೆ ಪರಮಾತ್ಮ ಎಲ್ಲದಾನ.
ಹಾ ಹಾ
ಈ ಕಡೆ ದೇವ್ರು ನನಗೆ ಬೇಕಾಗಿಲ್ಲ, ಇದ್ರ ಅಚ್ಚಿ ಕಡೆ ದೇವ್ರು ಬೇಕಾಗ್ಯಾವ ನನಗೆ.
ಹೆಂಗ?
ಕ್ರತ ತ್ರೇತ ದ್ವಾಪಾರ ಕಲಿಯುಗ, ಈ ನಾಲ್ಕು ಯುಗದ ಅಚ್ಚಿ ಕಡೆ ಪರಮಾತ್ಮ ಏನ ಕರ್ರಗಿದ್ದೋ ಬೆಳಗಿದ್ದೋ, ಅವಂಗ ಹೆಂಡ್ರ ಮಕ್ಕಳ ಬಂಧು ಬಳಗ ಪರಮಾತ್ಮಗ ಐತ್ಯೋ ಏನ ಇಲ್ಲೋ ಇದು ಬೇಕಾಗ್ಯದ.
ಇದರ ಚಿಕ್ಕ. ಹಾ ಹಾ ಯಾವ ರೂಪಲ್ಲಿ ಅದಾನ?
ಮೈ ಹೆಂಡ್ರ ಮಕ್ಕಳ ಪರಮಾತ್ಮಗ ಅದಾರಂದಿ ಅವನು ನಮ್ಮ ನಿಮ್ಗತ್ಲೆ ಸಂಸಾರಿಕ ಅದ.
ಹಾ
ಸಂಸಾರಿಕ್ಕಿದ್ದವಂಗ ಹೆಂಗ್ರಿ ಪ್ರಪಂಚ ಮಾಡ್ಲಕತ್ತಂದ್ರ ಮಾನವರೊಳಗೆ ಜಮಾ ಬಂದವ.
ಕರೆ ಐತಿ.
ನೋಡುನು ಯಾವ್ಯಾವ ಲೆಕ್ಕ ಹೇಳ್ತಾರೋ ಏನಂತ ಹೇಳಿ.
ಅವನು ಅದನ್ನ ಹೇಳ್ತಾನ. ಇನ್ನು ಮುಂದೆ ಯಾವ ಲೆಕ್ಕ ಹಿಡಿತಾಳೋ ಆ ಲೆಕ್ಕಲೆ ನಾ ಬರ್ತಾನ ತಾವ ಹೇಳ್ತಾನ.
ಹಾ, ನಮ್ಮದ ಲೆಕ್ಕ ಹೆಂಗೈತಿ ಗೊತ್ತೇನ್ರಿ?
ಹಾ
ಶಕ್ತಿ ಕೂನ ಸಂಬ ತಗೊಂಡಿರಬಾರ್ದ.
ಹಾ
ನಮ್ಮ ಹಿಂಬಾಲ್ ಬೆನ್ ಹತ್ತದಾದ್ರ ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದರಿ, ಶಕ್ತಿ ಕೂನ ಸಂಬ ತಗೊಂಡಿರಬಾರ್ದು, ಶಕ್ತಿ ಸೀರಿ ಉಟ್ಟಿರಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದು, ಶಕ್ತಿನ ಕಟ್ಕೊಂಡಿರಬಾರ್ದ.
ಹಾ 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 ಶಕ್ತಿ ಸಹಾಯ ಕೇಳಿರ್ಬಾರ್ದು. ಹಾ
ಸೃಷ್ಟಿ ಮಾಡ್ಬೇಕಾದ್ರ ಶಕ್ತಿ ರಕ್ಷಣೆ ಕೇಳಕ್ಕ ಅವ ಬಂದಿರಬಾರ್ದ.
ಹೌದು.
ಸಾಂಬ ಶಕ್ತಿ ಇಲ್ಲದ ಸಾಂಬ ದೊಡ್ಡವಾಗಿದ್ದಂದ್ರೆ ಹೇಳ್ರಿ, ಇವತ್ತು ಎಟ್ಟು ನಾ ಹಾಡ್ಕಿ ರೊಕ್ಕ ಮುಗಿಸೇನಿ ಶರಣಪ್ಪ ಕಕ್ಕ, ನಾನು ಎಲ್ಲ ರೊಕ್ಕ ನಿನಗ.
ಹಾ ನಿನಗ
ಮಾ ಅದ್ಯಾಕಾದಿತ್ತು ನನಗೆ ಅವ್ವ ಬೇಕ್ರಿ, ಅವ್ವನ ಹಿಡ್ಕೊಂಡ ಮಾಡೇನಿ ಅಂದ್ರಿ ಬಸ್ ಚಾರ್ಜ್ ಕೊಡು ಕೊಡಂಗಿಲ್ಲ, ಸುಮ್ಮ ಪುಕ್ಕಟ ತಿನ್ನೋದು, ಸುಮ್ಮ ಹೊಂಟದ ಊರಿಗೆ ಹೋಗೋದು ಕಿಟ್ಟ ನಡೀಲಿ.
ಹಾ ಅಟ್ಟದಾಗದ. ಹಾ ಹಾ
ಹಾ, ಅಪ್ಪಗ ಟಚ್ ನಾವ್ ಈ ಕಡೆ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಏ ಪಾಯ್ದೆ ಮಾಡಿ ಕ್ವಾರ ಮರ್ಯಾದೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿಮ್ಮ ಕೈಗೆ
ಸಿಗಬಹುದೇ?
ಮೇಸಲ ಮಾಡಿ ಮಾಡಿ ಕೋರಿ ನಮ್ಮ
ನಮ್ಮ ತಾಯಿ ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ
ಅಖಿಲ ಮೀನಾಕ್ಷಿಯ
ನಮ್ಮ ತಾಯಿ ಅಕಿನೆ ಚಾಣ
ಚಾಣಾಕ್ಷಿ
ಗಾಗಿಯ ಗಾಗಿಯ
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲವಿದಂತ ಪಕ್ಷಿ ಕೆಳ ಪಕ್ಷಿ ಪಕ್ಷಿಯ
ಸಲವಿದಂತ
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ.
ಗಾಗಿಯ
ನಾನು ನೀನು ಎಂಬ ಮಾತು ಕಾಲೇ ಐತಿ, ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರದು.
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರವಿಗೆ ಬಿದ್ದ ಹುಡುಕಿದರಲ್ಲಿ ಸಿಗಬಾವನೋ ಗೆಯಗ ಗೆಯಗ ಗೆಯ.
ಮನೆಯಲ್ಲಿ ದೇವರ ಹೊರಗ ಹುಡುಕಿದರಲ್ಲಿ ಸಿಗಬಹುದು.
ಹಾದಿಯೊಳಗೆ ಮೂರ ಹಾದಿಗಳು, ಏ ಶೋಧ ಮಾಡಿ ನೋಡಿ ಕ್ವಾರ, ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ ಭವಬಾದಿಯಾಗಿಯ.
ಇರುವುದಿಲ್ಲ
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ, ಏ ರೀತಿ ನೀತಿಯು ಅಶುದ್ಧ ಹಾದಿ, ಏ ಹಾದಿ ತಿಳಿಯದೆ ವಾದ ಹಕ್ಕವ ವಿಶ್ವದ್ರೋಹಿಯವ.
ಕೆರವಾದಿಯಾಗಿ
ಏ ಹಾದಿ ತಿಳಿಯದೆ ವಾದ ಹಕ್ಕವ ವಿಶ್ವದ್ರೋಹಿಯವ.
ಕೆರವಾದಿಯಾಗಿ ಗಾಗಿಯ
ಬಾಳ ಜನ್ಮದ ಪುಣ್ಯ ಬೇಕು
ಇದನ್ನ ತಿಳಿಯೋದಕ ತಿಳಿಯೋದಕ
ಇದೆಲ್ಲ ತಿಳಿಯುವುದಕ
ಇದನ್ನೆಲ್ಲ ನಾವು ಅಳೆಯೋದಕ.
ಗಾಗಿಯ
ತಿಳಿದಳೆದು ಉಳಿದು ಮನ ಮೈಲಿಗೆ
ತೊಳದವ ಸೌಖ್ಯ ತೊಳದವ ಸೌಖ್ಯ
ಹೊಳೆಯಿದರ ಸಮ ಬೇಕು ಕಂದ ರಾಜು ಕಾಸಿಮ ಅಂತಾರು, ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಮನೆಯಲ್ಲಿ ದೇವರಿದ್ದ ಮರ್ತ ಮರವಿಗೆ ಬಿದ್ದ ಎಲ್ಲಿ ಸಿಗಬವನೋ ಗೆಯ್ಯಗ ಗೆಯ್ಯಗ ಗೆಯ್ಯ.
ಹೊರಗ ಹುಡುಕಿದ ಎಲ್ಲಿ
ಧನಂಜಯ ಗಣಪ ಸದಾ ನಿನ್ನ ನೆನಪ ಅಂತ ಹೇಳತ್ಯಾರ.
ಹಾ ಹಾ ಮಂದಾರ
ಗಣಪತಿ ಸ್ತೋತ್ರ ಮಾಡ್ಲತ್ತೀರಿಪ.
ಮಾಡಬೇಕವ್ರ.
ಗಣಪತಿ ಸದಾ ನಿನ್ನ ನೆನಪದಾಗಿರ್ತೀನಪ್ಪ ಅಂತ ಹೇಳತ್ಯಾರಂದ್ರೆ ಇರ್ಲಿ, ಗಣಪತಿ ದೊಡ್ಡವ ಇರುವಲ್ಯಾಕ
ಹಾ ಹಾ ಹ್ಮ್
ಗಣಪತಿಯನ ತಂದೆ ಮಗನೋ ಏನ ತಾಯಿ ಮಗನೋ ಇದು ಬೇಕಾಗ್ಯದ್ರಿ ನನಗೆ.
ಅದು ಬೇಕಲ್ಲ. ಹಾ ಹಾ
ತಂದೆ ಮಗದನ ತಂದ ಕಿಶಿಂದ ಹೇಳ್ರಿ ಅಂದ್ರೆ ಲೇಖಿ ಹಚ್ಚಿ ಕೊಡ್ರಿ.
ಹೌದು.
ಇರ್ಕ ತಾಯಿ ಮಗದನಂದ್ರೆ ಸುಮ್ಮ ನಮ್ಮ ಮಕ್ಕಳಗತ್ಲೆ ತಗ್ಗಿ ಬಾಗಿ ಕಮ್ಗೆ ಹಾಡಿಕೆ ಮಾಡ್ರಿ.
ಮಾಡ್ರಿ.
ಅದ್ಯಾಕಾದಿತ್ತು ನಾವು ನಿಮಕಿ ಮೊದಲು ಇದ್ದವ್ರ ಅದೀವ ಅಂದ್ರಿ ಅಂದ್ರೆ ಬರ್ರಿ ಅದನ್ನ ಮೂಲ ಸ್ತಂಭ ಆಧಾರ ಹಿಡ್ಕೊಂಡ ಮಾತ ಮಾ ಅದಕ್ಕೆ ಹೇಳ್ಯಾರಿ.
ಹಾ ಬರ್ಲಿ. ಏನತ್ತ?
ಮಾತ ಘಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನೈತಿ. ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿದವ ಜಗಳವ ತಂದ ಅಂತ ಹೇಳ್ಯಾರ ಕವಿಗಳ.
ಹಾ ಕರೆ ಐತಿ. ಹಾ
ಮಾತು ಮಾತಾಡಿದ್ರಯ್ಯಪ್ಪ ಒಂದು ಆಧಾರ ಸ್ತಂಭವಾಗಿ ಹೋಗಿ ಕೂತಿರ್ಬೇಕವ.
ಹೆಂಗ? ಅರ್ಥ ಬೇಕ.
ಅದಕ್ಕೆ ಹೇಳ್ಯಾರಿ.
ಹಾ
ಈ ಗಣಪತಿರೇ ಹೆಂಗ ದೊಡ್ಡ ಮಲಕ್ ಬರ್ತೈತಿ?
ಹೆಂಗ?
ನಮ್ಮ ಹೆಣ್ಣು ದೇವ್ರೆಲ್ಲ ಹೆಂಗ?
ಹೆಂಗ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರು ಎಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಇವರೆಲ್ಲ ಸಹಿತ ಹುಲಿ ಸ್ವಾರಿ ಅದಾವ.
ಹುಲಿ ಹುಲಿ ಮ್ಯಾಗ ಕೂತಂದ್ರೆ ಹುಲಿ ಸವಾರಿ ಅದಾವ.
ಹೌದು.
ಗಣಪತಿ ದೇವ ದೇವ್ರ ದೊಡ್ಡವತ್ ಹೇಳ್ತೀರಿ.
ಹೇಳ್ತಿ.
ಮ ಗಣಪತಿ ಯಾಕೆ ಇಲಿ ಮ್ಯಾಲ ಬರ್ತಾನೋ?
ಹಾ ಗುದ್ನ್ಯಾಗ ಹೋಗು, ಇಲ್ಲಿ ಮೇಲದ ನೀವು.
ನಮ್ಮ ಹೆಣ್ಣು ದೇವ್ರ ಹುಲಿ ಮ್ಯಾಲ, ನಿಮ್ಮ ಗಣಪತಿ ಯಾಕೆ ಇಲಿ ಮ್ಯಾಲ?
ಹಾ ಬೇಕಲ್ಲ ಅದು.
ಮ ಇದು ಅಲ್ಲದರಿ, ಇನ್ನೊಂದು ಅಗದ ನಡೀತದರಿ.
ಹಾ ಯಾವಾಗ?
ನಮ್ಮ ಹೆಣ್ಣು ದೇವ್ರ ಇದರ ಬದರ ಭೇಟಿ ಆಗ್ಬೇಕಾದ್ರೆ ಎಂದೂ ಒಂದು ಜಗಳಿಲ್ಲ, ಕದನಿಲ್ಲ, ಮಾರಿ ವಾರಿ ಮಾಡ್ಕೊಳಂಗಿಲ್ಲ.
ನಕ್ಕೋತ
ನಕ್ಕೋತ ಕೆಲ್ಕೋತ ಇದರ ಬದರ ಭೇಟಿ ಕೊಡ್ತಾವ.
ಕೊಡ್ತಾವ.
ಆದ್ರೆ ನಮ್ಮ ಗಂಡ ಹಾಡೋರೊಳಗೆ ಒಂದೆರಡು ಗಂಡ ದೇವ್ರದವ್ರಿ, ಅವಕ್ಕೆ ಇದರ ಬದರ ಮಾರಿ ಆಗಂಗಿಲ್ಲ ಈ ಕಲಿಯುಗದಾಗ.
ಅವೆಂತಾವು? ಹಾ ಹಾ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನೂ ಒಂದು ಗಂಡ ದೇವ್ರ.
ಹಾ ಹಾ ಹಾ
ಅವ್ರಿಬ್ಬರನ್ನು ಬೆಳೆಸಲಕ್ಕ ಬಂದ ನಮ್ಮ ಶರಣಪ್ಪ ಕಾಕ ಇವನು ಒಬ್ಬ ಗಂಡ ದೇವ್ರ.
ಇವ್ ದೊಡ್ಡ ದೇವ್ರು ಇವು.
ಜೋಕುಮಾರ್ಗ ಗಣಪತಿಗೆ ಇಬ್ಬರಿಗೆ ಇದರ ಬದರ ಮಾರಿ ಯಾಕೆ ಆಗಂಗಿಲ್ಲ?
ಯಾವಾಗ?
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲಕ್ಕ ಒಯ್ತಿರ್ತಾರ ಗಣಪತಿನ.
ಗಣಪತಿನ. ಹಾ
ಅನಕೋಟಿಗೆ ಬುಟ್ಟಿ ಒಳಗೆ ಕೂತ್ಕೊಂಡ ಜೋಕುಮಾರ್ ಹಾದು ಬರ್ತಿರ್ತಾನ ಅಗಶ್ಯಾಗಿಂದ.
ಇವನ್ ಇದ್ರಿಗೆ ಬರ್ತಾನವು.
ಅದಕ್ಕೆ ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರು?
ಏ ಅಗಶ್ಯಾಗ ಜೋಕುಮಾರ್ ಬರ್ಲತ್ತೇನ ಬುಟ್ಟ್ಯಾಗ ಕೂತ್ಕೊಂಡ, ಗಣಪತಿ ಮೇಲೆ ಅವನ ನೆರಳು ಎಲ್ರಿ ಬಿದ್ದಿಗಿದ್ದಿತ್ತು.
ಹಾ ಹಾ
ಮೊದಲ ಗಣಪತಿ ಮೋತಿ ಮುಚ್ಚರಿ ಅಂತ ಹೇಳ್ಯಾರ.
ಹಾ ಹಾ ಇಬ್ರು ಬಡ್ದಾಡ್ಯಾರ.
ಯಾಕ? ಇವನು ಒಂದು ಗಂಡ ದೇವ್ರದಾನ, ಅವನು ಒಂದು ಗಂಡ ದೇವ್ರದಾನ.
ಹಾ, ಜಗಳ ಆಗೈತಿ.
ಏನ ಇವನು ಹೊಲ ಅವನ್ ಕಸ್ಕೊಂಡಾನೋ, ಏನ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ, ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಹಾ. ಯಾಕೆ ಮಾರಿ ಮುಸ್ತಾರ? ಹಾ
ಬರೇ ಜೋಕುಮಾರ್ ಬರ್ಲಾಕತ್ತೇನಂದ್ರ ಸಾಕು, ಜೈರಗಸ್ತ್ಯಾಗಿನ ದೇವ್ರ ಸಹಿತ ಡಬ್ಬ ಬೀಳ್ತಾವ.
ಖರೆ ಐತಿ.
ಯಾಕ ಏನ ಕಾರಣಕ್ಕ?
ಹೌದು.
ಏನ ಜೋಕುಮಾರ್ನ ತಪ್ಪೈತೋ, ಏನ ಅಂತ ನಕ್ಷತ್ರದಾಗ ಅವ ಹುಟ್ಟ್ಯಾನೋ?
ಹಾ.
ಬಂದು ಹೇಳ್ರಿ ಮುಂದಿನ ಸಂಧಿ ಗಂಡ ಹಾಡವ್ರು.
ಹೇಳ್ತಾರೆ ಹೇಳ್ತಾರೆ ಶಾಣ್ಯಾರ.